ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮದಂತ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು 14ನೇ ವಾರದ ಮೊದಲ ಆ್ಯಕ್ಟಿವಿಟಿ ಬಗ್ಗೆ ನೋಡೋಣ ಬನ್ನಿ. ಇರ್ದಲ್ಲಿ ಕೊನೆಗೂ ಯಾರೆಲ್ಲ ಗೆದ್ದರು, ಯಾರೆಲ್ಲ ಪಿನ್ ಪಾಲ್ ಬಾಲ್ನ ಮುಗಿಸಿದ್ರು ಈ ಟಾಸ್ಕ್ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. 14ನೇ ವಾರದ ಮೊದಲ ಆ್ಯಕ್ಟಿವಿಟಿ ಬಂದು ಅದು ಬಂದು ಒಂದು ಪಿನ್ ಪಾಲ್ ಬಾಲ್ ಕೊಟ್ಟಿರ್ತಾರೆ. ಅದನ್ನು ಇಬ್ಬರು ಕಂಟೆಸ್ಟೆಂಟ್ ಸೇರಿ ಆಡಬೇಕಾಗಿರುತ್ತೆ. ಅದನ್ನ ಊದ್ಕೊಂತ ಊದ್ಕೊಂತ ಹೋಗಿ ಕೊನೆಗಿಲ್ಲಿ ಒಂದು ಬಾಸ್ಕೆಟ್ ಒಳಗೆ ಬೀಳಿಸ್ಬೇಕಾಗಿರುತ್ತೆ. ಇದು ಆಗಿರುತ್ತೆ ಈ ಆ್ಯಕ್ಟಿವಿಟಿ. ಈ ಆ್ಯಕ್ಟಿವಿಟಿ ಬಿಗ್ ಬಾಸ್ ಮೊದಲೇ ಹೇಳಿರ್ತಾರೆ. ಏನಂತ ಮೆನ್ಷನ್ ಮಾಡಿರ್ತಾರೆ ಅಂದರೆ, ಮನೆಗೆ ಸಾಮಗ್ರಿ ತಂದ್ಕೊಡೋ ಅರ್ಹರ್ ಇರುವ ವ್ಯಕ್ತಿಗಳನ್ನು ಆಯ್ಕೆ ಮಾಡಿ ಅಂತ ಹೇಳಿರ್ತಾರೆ ಬಿಗ್ ಬಾಸ್ ಅವರು. ಅದಲ್ಲದೆ ಇದ್ದಲ್ಲಿ ಚೈತ್ರ ಕುಂದಾಪುರ್ ಅವ್ರ ಬಗ್ಗೆ ಕಳ್ಸೋಕೆ ಯಾರೂ ಇಷ್ಟ ಇರಲ್ಲ. ಯಾಕಂತಂದರೆ ಅವ್ರು ಟಾಸ್ಕ್ ಆಡಲ್ಲ ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ಅದಕ್ಕೋಸ್ಕರ ಮಂಜಣ್ಣ ಹಾಗೂ ತ್ರಿವಿಕ್ರಮ್ ಅವರು ಇಬ್ಬರು ವಾದ ಮಾಡ್ತಾರೆ ಅಂತ ಹೇಳಿ ಒಂದು ಸ್ವಲ್ಪ ಒಂಥರ ಇಂಡೈರೆಕ್ಟಾಗಿ ವಾದ ಮಾಡ್ತಾರೆ. ನಿನ್ನ ಕೈಗೆ ಆಡಂಗಿದ್ರೆ ಆಡು, ಇಲ್ಲಾಂದ್ರೆ ಇಲ್ಲ ಅಂತ ಆ ರೀತಿ ಮಾತಾಡ್ತಾರೆ ಇಬ್ಬರು. ಮಂಜಣ್ಣವ್ರಿಗೆ ಒಟ್ಟು ತ್ರಿವಿಕ್ರಮ್ ಅವ್ರು ಆಡೋದು ಇಷ್ಟ ಇರಲ್ಲ. ಅದಕ್ಕೋಸ್ಕರ ಮಂಜಣ್ಣ ಅಷ್ಟು ಬರೀ ವಾದ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅಷ್ಟೆಲ್ಲ ಧನರಾಜ್ ಅವ್ರು ನಾನು ಆಡ್ತೀನಿ ಅಂತಾರೆ, ಹನುಮಂತವ್ರು ಕೂಡ ನಾನು ಆಡ್ತೀನಿ ಅಂತಾರೆ. ಒಟ್ಟು ಮನೆ ಮಂದಿರಲ್ಲಿ ನಾನು ಆಡ್ತೀನಿ ಅಂತಲೇ ಹೇಳ್ತಾರೆ. ಅದಕ್ಕೆ ಮಂಜಣ್ಣವ್ರು ಯಾವುದೇ ಟಾಸ್ಕ್ ಕೊಟ್ಟರೆ ಆಡಬಲ್ಲೆ ಅಂತ ಹೇಳ್ತಾರೆ. ಆದರೆ ಚೈತ್ರ ಕುಂದಾಪುರ ಅವರು ಹೇಳ್ತಾರೆ, ಭವ್ಯ ನಾನು ಆಡ್ತೀನಿ, ನಾನು ಆಡಲೇಬೇಕು ಅಂತ ಹೇಳ್ತಾರೆ ಚೈತ್ರ ಕುಂದಾಪುರ ಅವರು. ಅದಲ್ಲದೆ ಧನರಾಜ್ ಡೌಟ್ನಲ್ಲಿ ಹೇಳ್ತಾರೆ, ನಾನು ಆಡಬಲ್ಲೆ ಅಂತ ಹೇಳ್ತಾರೆ. ಆಗ ಹೇಳ್ತಾರೆ ಇದು ಮಂಜು ಅವರು, ಆಡಬಲ್ಲೆ ಅಲ್ಲ ಆಡಬೇಕು ಅಂತ, ಇಲ್ಲಾಂದರೆ ಆಗಲ್ಲ ಅಂದರೆ ಸ್ಟೆಪ್ ಅಪ್ ಮಾಡು ಅಂತ ಹೇಳ್ತಾರೆ ಮಂಜು ಅವರು. ಆದರೆ ಇಲ್ಲಿ ಆಗ ತ್ರಿವಿಕ್ರಮ್ ಅವ್ರು ಕೇಳ್ತಾರೆ, ಅಣ್ಣ ನಿನ್ನ ಪ್ರಾಬ್ಲಮ್ ಏನಣ್ಣ ಅಂತ ಹೇಳ್ತಾರೆ. ನಾನು ಆಡಬೇಕು, ನಾನು ಆಡಬೇಕು ಅಂತ ಹೇಳ್ತಾರೆ ಮಂಜಣ್ಣ ಅವರು. ಅದಲ್ಲದೆ ಅಕಸ್ಮಾತ್ ವಿಕ್ರಮ್ ಅವರು ಹೇಳ್ತಾರೆ, ಅಕಸ್ಮಾತ್ ದಿನಸಿದ್ದ ಸಾಮಾನುಗಳಿಗೆ ನಿಮ್ಮ ಕಡೆಯಿಂದ ಡ್ಯಾಮೇಜ್ ಮಾಡಿದ್ರೆ ಏನು ಮಾಡೋಣ ಅಂತ ಹೇಳ್ತಾರೆ. ಅದಕ್ಕೆ ಮಂಜಣ್ಣ ಅವರು ನಾನು 2 ನಿಮಿಷ ಟಕ ಟಕ ಅಂತ ಹಾಕಿ ಬರ್ತೀನಿ ಅಂತ ಹೇಳ್ತಾರೆ. ಆದರೆ ಫೈನಲ್ ಡಿಸಿಷನ್ ಭವ್ಯವ್ರದ್ದೇ ಆಗಿರುತ್ತೆ. ಭವ್ಯವರು ಯಾರನ್ನು ಸೆಲೆಕ್ಟ್ ಮಾಡ್ತಾರೆ ಅಂತಂದರೆ ಇಲ್ಲೂ ಮಂಜಣ್ಣ, ಚೈತ್ರ ಕುಂದಾಪುರ್ ಹಾಗೂ ಹನುಮಂತು ಮತ್ತು ಮೋಕ್ಷಿತಾ ಅವ್ರನ್ನ, ಧನರಾಜ್ ಮತ್ತು ಗೌತಮಿ ಅವರು ಇಷ್ಟು ಜನ ಆಟ ಆಡ್ತಾರೆ. ಆದರೆ ಈ ಟಾಸ್ಕ್ ಉಸ್ತುವಾರಿ ಬಂದು ಯಾರು ಅಂತಂದರೆ ಅದು ಬಂದು ರಜತ್ ಅವರಾಗಿರ್ತಾರೆ ಉಸ್ತುವಾರಿ. ಈ ಆ್ಯಕ್ಟಿವಿಟಿ ಉಸ್ತುವಾರಿ ಬಂದು ಅದು ರಜತ್ ಅವರಾಗಿರ್ತಾರೆ. ಅದಲ್ಲದೆ ತ್ರಿವಿಕ್ರಮ್ ಅವರು ಆಟ ಆಡಲ್ಲ ಈ ಟಾಸ್ಕ್ನ, ಹಾಗೆ ಬೋಯಗೌಡವ್ರು ಕೂಡ ಆಟ ಆಡಲ್ಲ ಈ ಟಾಸ್ಕ್ನ. ಅದಲ್ಲದೆ ಮಂಜಣ್ಣವ್ರು ಅಷ್ಟು ಬರೀ ಬಿಲ್ಡಪ್ ಹೊಡ್ಕೊಂಡು ಹೋಗಿರ್ತಾರಲ್ಲ ಮಂಜಣ್ಣ ಹಾಗೂ ಚೈತ್ರ ಕುಂದಾಪುರ್ ಅವರು, ಇವರೇ ಫಸ್ಟಿಗೆ ಹೋಗ್ತಾರೆ ಆಟ ಆಡೋಕ್ಕಂತ ಹೇಳಿ. ಆದರೆ ಇವರು ಒಂದು ಪಿನ್ ಪಾಲ್ ಬಾಲ್ ಕೂಡ ಹಾಕಲ್ಲ ಒಳಗೆ, ಅಲ್ಲೇ ಒದ್ದಾಡ್ಕೊತಿರ್ತಾರೆ. ಇಷ್ಟರಲ್ಲಿ ಟೈಮಾಗಿ ಹೋಗ್ಬಿಡುತ್ತೆ. ಯಾರು ಇವರಿಬ್ಬರೇ ಒಂದು ಪಿನ್ ಪಾಲ್ ಬಾಲ್ ಕೂಡ ಹಾಕೋಕ್ಕಾಗಲ್ಲ ಇವ್ರ ಕೈಯಲ್ಲಿ. ನೀವು ನೋಡಿರ್ಬೋದು ಪ್ರೋಮೋದಲ್ಲಿ ಲಾಸ್ಟಿಗೆ ಅಲ್ಲಿ ಇವರೇ ಫಸ್ಟ್ ಹೋಗ್ತಾರೆ. ಅಲ್ಲೆಲ್ಲ ಪಿನ್ ಪಾಲ್ ಬಾಲ್ಗಳು ಕೂಡ ಹಾಗೇ ಇದ್ದಾವೆ. ಒಂದು ಜೋಡಿ ಬಂದು 2 ಪಿನ್ ಪಾಲ್ ಬಾಲ್ ಹಾಕೋದಿರುತ್ತೆ ಅಲ್ಲಿ. ನೀವು ಅಬ್ಸರ್ವ್ ಮಾಡ್ಬೋದು ಪ್ರೋಮೋದಲ್ಲಿ ನೀಟಾಗಿ ಅಲ್ಲಿ ಕೊಟ್ಟಿದ್ದಾರೆ. ಲಾಸ್ಟಿಗೆ ಇವರೇ ಫಸ್ಟ್ ಹೋಗ್ತಾರೆ, ಇವ್ರು ಒಂದು ಕೂಡ ಹಾಕಲ್ಲ. ಅದಕ್ಕೋಸ್ಕರ ಬಿಗ್ ಬಾಸ್ ಮೆನ್ಷನ್ ಮಾಡಿದ್ದಾರೆ, ಮನೆಗೆ ಸಾಮಗ್ರಿ ತಂದುಕೊಡೋ ಅರ್ಹ ವ್ಯಕ್ತಿನ ಸೆಲೆಕ್ಟ್ ಮಾಡ್ರಿ ಅಂತ ಹೇಳಿದ್ರೆ ತ್ರಿವಿಕ್ರಮ ಆಡ್ತಾರೆ, ರಜತ್ ಆಡ್ತಾರೆ, ಭವ್ಯಗೌಡವ್ರು ಕೂಡ ಚೆನ್ನಾಗಿ ಆಟ ಆಡ್ತಾರೆ. ಆದರೆ ಇಲ್ಲಿ ಏನಿದು ಓವರ್ ಕಾನ್ಫಿಡೆನ್ಸ್ ಇರಬೇಕು. ಮಂಜಣ್ಣವ್ರಿಗೆ ಯಾಕೋ ತ್ರಿವಿಕ್ರಮ್ ಕಂಡ್ರೆ ಯಾಕೋ ಆಗ್ತಿಲ್ಲ ಅನಿಸುತ್ತೆ ಇತ್ತೀಚೆಗೆ. ಅವ್ರ ಮೇಲೆ ಉರ್ಕೊಂಡು ಬೀಳೋದಾಗಿರ್ಬೋದು, ಅವ್ರ ಮೇಲೆ ಇಲ್ಲದ ಸಲದ ಹೇಳೋದಾಗಿರ್ಬೋದು.
ಇದೆಲ್ಲ ಮಾಡಕ್ಕೆ ಕುಂತಿದ್ದಾರೆ ಮಂಜಣ್ಣ ಅವರು. ಮಂಜಣ್ಣ ಯಾಕೋ ತ್ರಿವಿಕ್ರಮ್ ಅವರು ವಾಪಸ್ ಬಂದಿದ್ದು ಅಷ್ಟೇನು ಇಷ್ಟ ಆಗಿಲ್ಲ ಅನ್ಸುತ್ತೆ. ತ್ರಿವಿಕ್ರಮ್, ರಜತ್, ಭವ್ಯಗೌಡರು ಮೂರು ಆಡಬೇಕಿತ್ತು. ಯಾಕಂತಾರೆ ಬಿಗ್ ಬಾಸ್ ಮೆನ್ಷನ್ ಮಾಡಿದ ಅರ್ಹ ವ್ಯಕ್ತಿ ಅಂತ ಮೆನ್ಷನ್ ಮಾಡಿದ್ದಾರೆ. ಇದಲ್ಲದೆ ಇವ್ರು ಮೂರೇನಾದ್ರೂ ಹೋಗಿದ್ರೆ ಸಾಮಗ್ರಿ ಅಂತೂ ಬಂದೇ ಬರ್ತಿತ್ತು ಅಂತಲೇ ಹೇಳ್ಬೋದು. ಆದರೆ ಇವ್ರು ಮೂರು ಈ ಸಲ ಆಟ ಆಡ್ತಿಲ್ಲ. ಉಸ್ತುವಾರಿ ಆಗಿದ್ರೆ ಒಬ್ರು, ಇಬ್ಬರೊಬ್ರು ಆಟದ ಹೊರಗೆ ಉಳ್ಕೊಂಡಿದ್ದಾರೆ. ಇವಾಗಿದೆ ಅಂತ ಹೇಳ್ಬೋದು ಮಾರಿ ಹಬ್ಬ ಅಂಥವ್ರು ಓವರ್ ಕಾನ್ಫಿಡೆನ್ಸಿಗೆ ಹೋದವ್ರ ಬಗ್ಗೆ ಇವಾಗ ಬಿಡ್ತಿದ್ದಾರೆ. ತ್ರಿವಿಕ್ರಮ್, ರಜತ್ ಹಾಗೂ ಭವ್ಯಗೌಡ ಅವರು. ಇನ್ನು ಉಳಿದಿದ್ದ ಕಂಟೆಸ್ಟೆಂಟ್ ಬಿಡ್ತಿದ್ದಾರಾ? ಈ ಆ್ಯಕ್ಟಿವಿಟಿ ಬಗ್ಗೆ ನಿಮಗೆ ಏನು ಅನಿಸುತ್ತೆ? ತ್ರಿವಿಕ್ರಮ್, ಭವ್ಯಗೌಡ, ರಜತ್ ಅವರು ಆಡಬೇಕಿತ್ತ ಅಂತೇಳಿ ಕಮೆಂಟ್ ಮಾಡಿ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.